ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ. ಇದರಲ್ಲಿ ಅಧ್ಯಾಯ ನಲವತ್ತು ಮುಗಿಲೆರೆದ ಮಜ್ಜನ. ಇದನ್ನು ಕೂಡ ಎರಡು ಭಾಗ ಮಾಡಿ ಅಪ್ಲೋಡ್ ಮಾಡ್ತೀನಿ, ಎಲ್ಲರ ಗಮನದಲ್ಲಿರಲಿ. ಮಹಾದೇವಿ ಮುಂದೆ ಸಾಗಿದಂತೆಲ್ಲ ಜಗತ್ತಿನ ಬದುಕಿನ ವೈವಿಧ್ಯಮಯ ದರ್ಶನವಾಗತೊಡಗಿತು. ಹುಟ್ಟಿದ ಊರಿನಲ್ಲಿ ಆಡಂಬರ ಮಾಡುತ್ತಿದ್ದ, ಹೆರವರನ್ನು ಆಡಿಕೊಳ್ಳುತ್ತಿದ್ದ ಜನರನ್ನು ಕಂಡಾಗಲೇ ಅವರ ಕ್ಷುಲ್ಲಕ ವ್ಯಕ್ತಿತ್ವಕ್ಕೆ ಜಿಗುಪ್ಸೆ ಪಡುತ್ತಿದ್ದ ಮಹಾದೇವಿ ಅದಕ್ಕಿಂತಲೂ ಹೀನವಾದ ವೃತ್ತಿಗಳು ವಿಕಾಸವಾದ ಜನರನ್ನು ಕಂಡು ಬೆರಗುಗೊಂಡಳು. ಆಕೆಯ ಈ ಪಯಣದಲ್ಲಿ ವಿಪತ್ತುಗಳಿಗೆ ಆಹ್ವಾನವೀಯುತ್ತಿದ್ದುದು ಅವಳ ಸೌಂದರ್ಯ. ತನಗೆ ಬೇಡವಾದ ಬಾಧಕವಾದ ಚೆಲುವನ್ನು ದೇವನು ಕೊಟ್ಟು ಅದರ ಮೂಲಕವೇ ವಿಪತ್ತುಗಳನ್ನು ಹೇರುತ್ತಿದ್ದ ಅವನ ಲೀಲೆಗೆ ವಿಸ್ಮಯ ಪಡುತ್ತಿದ್ದಳು. ಒಂದು ದಿನ ಹತಾಶಳಾಗಿ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳುವ ಸಾಹಸವನ್ನು ಮಾಡದೇ ಇರಲಿಲ್ಲ. ಅಂದು ಬೆಳಗಿನ ಪೂಜೆಯನ್ನು ಮುಗಿಸಿ ತನ್ನ ಅನುಭವಗಳನ್ನು ಓಲೆಯ ಗರಿಯ ಮೇಲೆ ಬರೆದಿಟ್ಟು ಆ ಸಾಮಗ್ರಿಗಳನ್ನು ಜೋಳಿಗೆಯಲ್ಲಿ ಹಾಕಿ ಹೆಗಲಿಗೇರಿಸಿ ಭಿಕ್ಷಾನ್ನಕ್ಕಾಗಿ ದಾರಿಯಲ್ಲಿ ಸಿಕ್ಕಿದ ಊರೊಳಗೆ ನಡೆದಳು. ಗ್ರಾಮದೊಳಗೆ ಹಾಯ್ದು ಹೋಗುವಾಗ ಮಾರ್ಗ ಮಧ್ಯದಲ್ಲಿದ್ದ ಅರಳಿಕಟ್ಟೆಯ ಮೇಲೆ ನಾಲ್ಕಾರು ತರುಣರು ಶಿಳ್ಳೆ ಹಾಕುತ್ತಾ ಶೃಂಗಾರ ಗೀತೆಗಳನ್ನು ಹಾಡುತ್ತಾ ಗೇಲಿಯಲ್ಲಿ ತೊಡಗಿದರು. ಮಹಾದೇವಿ ತನ್ನ ಪಾಡಿಗೆ ತಾನು ನಿರ್ಲಿಪ್ತಳಾಗಿ ಸಾಗಿ ಮನೆಯೊಂದರ ಮುಂದೆ ನಿಂತು ವಚನವೊಂದನ್ನು ಹಾಡಿದಳು. ಮನೆಯವಳು ಭಿಕ್ಷೆಯನ್ನು ನೀಡಿದಳು. ಈ ತುಂಟ ತರುಣರು ಸುಮ್ಮನೆ ಇರಲಿಲ್ಲ. ಏ ಹೆಣ್ಣೆ, ರಸ ನಿಂಬೆಹಣ್ಣೆ ಬಾ ಎಂದರು. ಲೇ ಗಿಣೆಯ, ಎಂತಹ ಚೆಲುವೋ, ಬ್ರಹ್ಮನ ಕೈಚಳಕ ನೋಡಿದೆಯಾ ಎಂದು ಒಬ್ಬ ತರುಣ ನುಡಿದ. ದಂತದಲ್ಲಿ ಕೆತ್ತಿಟ್ಟ ಗೊಂಬೆಯಂತೆ ಎಷ್ಟು ಮಾಟವಾಗಿದ್ದಾಳೋ ಮತ್ತೊಬ್ಬ ಹಾಡಿದ. ಹಸನಾದ ಹೆಣ್ಣೆ ಮೊಸಳೆ ತೋಟಕ್ಕೆ ಬಾರೆ, ರಸ ಮೆಚ್ಚಿದೆಲೆಯ ಕೊಯ್ಸೇನು ಎಲೆ ಹೆಣ್ಣೆ, ಹಸನಾದ ನಗೆಯ ನಗಿಸೇನು. ಮಹಾದೇವಿ ಮನಸ್ಸು ಕೀಟಲೆ ಮಾತಿನ ಪೆಟ್ಟಿನಿಂದ ನಲುಗಿತು. ಹೆಣ್ಣನ್ನು ಕಾಣುವ ದೃಷ್ಟಿಕೋನ ಇದೆಯೇ? ಪರನಾರಿ ಸಹೋದರತ್ವ ಪುರುಷನಿಗೆ ಭೂಷಣ. ಜನಾಂಗದ ಸಂಸ್ಕೃತಿ ಎಷ್ಟು ಕೆಳಮಟ್ಟಕ್ಕೆ ಜಾರುತ್ತಿದೆ ಎಂದು ವ್ಯಥೆಪಟ್ಟಳು. ತನ್ನ ನಿರ್ಲಿಪ್ತ ಸ್ಥಿತಿ, ಗಂಭೀರ ವರ್ತನೆ, ಧಾರ್ಮಿಕ ಲಾಂಛನಗಳನ್ನು ನೋಡಿಯಾದರೂ ತಿಳಿಯಬಾರದೆ ತಾನು ಲೌಕಿಕಳು ಅಲ್ಲವೆಂದು ಮನದಲ್ಲಿ ಅನ್ನಿಸಿತು ಆಕೆಗೆ. ಮರುಕ್ಷಣವೇ ಅಂದುಕೊಂಡಳು, ಪಾಪ ಅವರಾದರೂ ಏನು ಮಾಡಿಯಾರು, ಅವರ ಬುದ್ಧಿಮಟ್ಟವೇ ಇಷ್ಟು. ಹದ್ದಿನ ಕಣ್ಣಿಗೆ ಮಾಂಸದ ತುಂಡೂ ಅಷ್ಟೇ, ಕೆಂಪು ವಜ್ರವೂ ಅಷ್ಟೇ. ಸಮಾಧಾನ ತಂದುಕೊಂಡು ತನ್ನ ಸಹನೆಯನ್ನು ಕಳೆದುಕೊಳ್ಳದೆ ಶಾಂತಿಯ ಪರ್ವತದಂತೆ ಮುನ್ನಡೆದಳು.
ಆದರೆ ತರುಣರು ಕಟ್ಟೆಯಿಂದಿಳಿದು ಶಿಳ್ಳೆ ಹಾಕುತ್ತ ಹಿಂಬಾಲಿಸಿದರು. ದಣಿದ ದೇಹ, ಹೊಟ್ಟೆಯ ಹಸಿವು ಜರ್ಜರಿತಳನ್ನಾಗಿ ಮಾಡಿದ್ದವು. ಬೇಡುವುದನ್ನು ಬಿಟ್ಟು ಹೋದರೆ ಹೊಟ್ಟೆಯ ತಾಪ ದಾರಿ ತುಳಿಯದಂತೆ ನಿಶ್ಶಕ್ತ ಮಾಡುವುದು ಎಂಬುದನ್ನರಿತ ಆಕೆ ಮುಂದೇನು ಮಾಡಬೇಕೆಂದು ತಿಳಿಯದಷ್ಟು ಹತಾಶಳಾದಳು. ಎಷ್ಟೋ ದಿವಸಗಳಿಂದ ಎಣ್ಣೆ ಕಾಣದೆ ಕೂದಲು ಜಡೆಗಟ್ಟುವಷ್ಟು ಒರಟಾಗಿದ್ದವು. ಬಿಸಿಲಿನಲ್ಲಿ ನಡೆದು ನಡೆದು ನೆತ್ತಿ ಅಂಗಾಲುಗಳು ಭಗಭಗ ಉರಿಯುತ್ತಿದ್ದವು. ಶರೀರವು ಸೊರಗತೊಡಗಿತ್ತು. ಅಶಕ್ತತನದಿಂದ ತಲೆ ತಿರುಗುತ್ತಿತ್ತು. ಈ ಎಲ್ಲ ಸಂಕಷ್ಟಗಳ ಮಧ್ಯೆ ಇಂತಹ ತರುಣರ ಚೆಲ್ಲಾಟ ಬೇರೆ. ಮಹಾದೇವಿಗೆ ತನ್ನ ನಿಸ್ಸಹಾಯಕ ಪರಿಸ್ಥಿತಿಯಿಂದಾಗಿ ಮನಸ್ಸು ವೇದನೆಯಿಂದ ಭರಿತವಾಯಿತು. ಕಣ್ಣುಗಳು ನೀರಿನಿಂದ ತುಂಬತೊಡಗಿದವು. ಅವರ ಮನಸ್ಸು ಕರಗುವಂತೆ ಹಾಡಿದಳು. ಮುಡಿಬಿಟ್ಟು ಮೊಗಬಾಡಿ ತನು ಕರಗಿದವಳ ಎನ್ನನೇಕೆ ನುಡಿಸುವಿರಿ ಎಲೆ ಅಣ್ಣಗಳಿರ, ಎನ್ನನೇಕೆ ಕಾಡುವಿರಿ ಎಲೆ ತಂದೆಗಳಿರ, ಬಲುಹಳಿದು ಭವಗೆಟ್ಟು ಛಲವಳಿದು ಭಕ್ತೆಯಾಗಿ ಚನ್ನಮಲ್ಲಿಕಾರ್ಜುನನ ಕೂಡಿ ಕುಲವಳಿದವಳ. ಅಣ್ಣ, ಹೀಗೇಕೆ ಮಾತನಾಡುವಿರಿ, ಕಾಡುವಿರಿ? ಚನ್ನಮಲ್ಲಿಕಾರ್ಜುನನಿಗೊಲಿದು ಹೆಣ್ಣು ಗಂಡೆಂಬ ಭಾವವನ್ನೇ ಮರೆತು ಈ ನಿಸ್ಸಹಾಯಕಳನ್ನು ಹೀಗೇಕೆ ನೋಯಿಸುವಿರಿ? ಇಷ್ಟು ಹೇಳುವಲ್ಲಿ ಅಪಾರ ದುಃಖ ತುಂಬಿ ಬಂದಿತು. ಆದರೆ ತುಟಿ ಕಚ್ಚಿ ಅದನ್ನು ತಡೆದುಕೊಂಡಳು. ಈ ವೇದನೆಯ ನುಡಿಗಳು ಆದರ್ಶವಿಹೀನ ಚಪಲಚಿತ್ತದ ತರುಣರ ಹೃದಯವನ್ನು ಪ್ರವೇಶಿಸಲಿಲ್ಲ. ಎಂಥ ಇಂಪಾಗಿ ಹಾಡ್ತಾಳೋ ಗೆಳೆಯ, ಅಪಸ್ವರದ ದನಿಯಲ್ಲಿ ನುಡಿದನೊಬ್ಬ. ಹ್ಞೂ ಕಣೋ, ಇಂಥ ಹೆಣ್ಣು ಸಿಕ್ಕರೆ? ಮತ್ತೊಬ್ಬ ಕೇಕೆ ಹಾಕಿ ನಕ್ಕು ಕಣ್ಣು ಹೊಡೆದ. ಇನ್ನೊಬ್ಬ ಹಾಡಿದ. ಆಚೆಕೇರಿಯವಳೆ ಕಾಚಕ್ಕಿ ನೆರೆಯವಳೆ, ಕಾಕಾಕಿ ನನ್ನ ಕರಿಯೋಕೆ ಮಾವನ ಮಗಳೇ, ಪ್ರೀತಿ ಬಿತ್ತಲ್ಲ ನಿನ ಮ್ಯಾಲೆ. ಮತ್ತೊಬ್ಬ ಸುಮ್ಮನಿರಲಿಲ್ಲ. ತನ್ನ ಕುಹಕತನದ ಕಲೆಯ ಪ್ರದರ್ಶನಕ್ಕೆ ಮುಂದಾದ. ಕೋಳಿ ಕೂಗೀತು ಕುಂಬಳದ ಹೂವಿಗೆ, ಬೆಟ್ಟ ಕೂಗೀತು ಬಿದರಿಗೆ ಮಾವನ ಮಗಳೇ, ಪ್ರೀತಿ ಬಿತ್ತಲ್ಲ ನಿನ ಮೇಲೆ. ಮಹಾದೇವಿಯ ತಾಳ್ಮೆ ಕೆಡತೊಡಗಿತು. ದುಃಖವು ಶಾಂತವಾಗಿ ಜಿಗುಪ್ಸೆ ಆ ತಾಣದಲ್ಲಿ ತುಂಬಿಕೊಳ್ಳಲು ಪ್ರಾರಂಭಿಸಿತು. ಶೀಲವಂತಿಕೆಯಿಲ್ಲದ ಎಂತಹ ಹೀನ ಜನರಿವರು! ಶೀಲದ ಬೆಲೆ ಸಹ ತಿಳಿಯದವರು. ಬದುಕು ಬಿದಿರಿನಂತೆ. ಸಂಸ್ಕಾರ ಕೊಟ್ಟಾಗ ಅದು ಗಲಗವಾಗಿ, ಗಾಳಿ ತುಂಬಿದಾಗ ಕೊಳಲಾಗಿ ಹಾಡುವಂತೆ ಹುಟ್ಟುಗುಣ ಪ್ರಚೋದಿತವಾಗಿ ಇರುವ ಬದುಕಿಗೆ ನಾಗರಿಕ ಸಂಸ್ಕಾರ ಕೊಟ್ಟಾಗ ಮಾನವತ್ವವು ಬರುವುದು. ಇದಕ್ಕೆ ನೈತಿಕ ಆಧ್ಯಾತ್ಮಿಕ ಸಂಸ್ಕಾರ ನೀಡಿದಾಗ ಬದುಕು ಬಂಗಾರವಾಗುವುದು, ಸುಮಧುರ ಸಂದೇಶ ನೀಡುವುದು. ತಾರುಣ್ಯದ ಉನ್ಮತ್ತತೆಯಲ್ಲಿ ಉತ್ತಮಿಕೆಯನ್ನು ಗಾಳಿಗೆ ತೂರುವರು.
ಆದರೆ ಇದು ಅಪರಿಚಿತ ಸ್ಥಾನ. ತಾನು ಬುದ್ಧಿ ಹೇಳಿದರೆ ಕೇಳುವಷ್ಟು ಸೌಜನ್ಯವಿಲ್ಲದ ಅವಿವೇಕಿಗಳಿವರು. ತೆರೆದಿಟ್ಟ ತಂಬಿಗೆಯಾಗಿದ್ದರೆ ಹಿಂಡಿದ ಹಾಲು ಒಳಹೊಕ್ಕೀತು. ಬೋರಲು ತಂಬಿಗೆಯ ಮೇಲೆ ಹಾಲು ಹಿಂಡಿದರೆ ಹನಿಯಾದರೂ ಹೊಕ್ಕೀತೆ? ಅಹುದು, ಕೆಸರಿನ ಗುಂಡಿಯ ಮೇಲೆ ಕಲ್ಲು ಹಾಕಿದರೆ ಮುಖಕ್ಕೆ ಸಿಡಿಸಿಕೊಳ್ಳಬೇಕಾದೀತು. ಇವರನ್ನು ಮಾತನಾಡಿಸುವ ಗೊಡವೆಯೇ ಬೇಡ. ತುಟಿಯನ್ನು ಬಿಗಿ ಹಿಡಿದು ಮುಂದೆ ನಡೆದಳು. ಆ ತರುಣರಲ್ಲೊಬ್ಬ ತಾನಾಗಿ ಮುಂದೆ ಬಂದು ನಾಣ್ಯವನ್ನು ಚಾಚಿದ. ಮಹಾದೇವಿ ಕಣ್ಣೆತ್ತಿ ನೋಡಿದಳು. ಆ ಕಣ್ಣುಗಳಲ್ಲಿದ್ದ ಕುಹಕತನವನ್ನು ಕಂಡು ಮನನೊಂದರೂ ಸಹನೆಯನ್ನು ಕೇಂದ್ರೀಕರಿಸಿಕೊಂಡು, ಕಂತೆಯ ಭಿಕ್ಷದ ಹೊರತು ಮತ್ತೇನನ್ನೂ ಸ್ವೀಕರಿಸುವುದಿಲ್ಲ ಅಣ್ಣ ಎಂದಳು. ಭಿಕ್ಷೆಗಾಗಿ ಮುಂದೆ ಸಾಗಿದಳು. ಗುಂಪು ಹಿಂಬಾಲಿಸುತ್ತಿತ್ತು. ಅಷ್ಟರಲ್ಲಿ ಮನೆಯಿಂದ ಗೃಹಿಣಿಯೋರ್ವಳು ಬಂದು ಭಿಕ್ಷೆಯನ್ನು ನೀಡಿದಳು. ತನ್ನ ಹೊಟ್ಟೆಯನ್ನು ತಣಿಸಲಾರದಷ್ಟು ಭಿಕ್ಷೆ ಕೂಡಿದ್ದರೂ ಆ ಅಸಹ್ಯ ವಾತಾವರಣ ಸಹಿಸಲಾರದೆ ಮರಳಿ ಹೋಗಲು ಉದ್ಯುಕ್ತಳಾದಳು. ಬೇಗ ಬೇಗನೆ ಹೆಜ್ಜೆ ಹಾಕುತ್ತಾ ಊರ ಹೊರಗಿನ ಗುಡಿಗೆ ಬಂದು ತಾನು ಸಂಗ್ರಹಿಸಿದ ಭಿಕ್ಷೆಯನ್ನು ಲಿಂಗಾರ್ಪಿತ ಮಾಡಿ ಉಂಡಳು. ಗುಡಿಯ ಮುಂದಿನ ಹೊಂಡದಲ್ಲಿ ಕೈ ತೊಳೆದುಕೊಂಡು ನೀರನ್ನು ಕುಡಿದು ಬಿಸಿಲಿನ ಕಾವು ಆರಿದ ಬಳಿಕ ಮುಂದೆ ನಡೆದರಾಯಿತೆಂದು ಗುಡಿಯಲ್ಲಿ ಕುಳಿತಳು. ತಮ್ಮ ಪಾಡಿಗೆ ತಾವು ಹೋಗಿರಬೇಕೆಂದು ಭಾವಿಸಿದ್ದ ಕಿಡಿಗೇಡಿ ತರುಣರ ತಂಡದ ಇಬ್ಬರು ಯುವಕರು ಗುಡಿಯ ಮುಂದೆ ಸುಳಿದಾಡುವುದನ್ನು ಕಂಡಳು. ಬೇಸರಗೊಂಡ ಮನದಿಂದ ಜೋಳಿಗೆಯನ್ನು ಸಿದ್ಧಪಡಿಸಿದಳು. ಅಷ್ಟರಲ್ಲಿ ತರುಣನೊಬ್ಬ ಮುಂದೆ ಬಂದು ಜಗುಲಿಯ ಮೇಲೆ ಕುಳಿತು, ಯಾವೂರು? ಮಹಾದೇವಿಯನ್ನು ಕೇಳಿದ. ವಿರಾಗಿಗಳಿಗೆ ಊರು ಇರುವುದುಂಟೆ? ಇದ್ದುದೇ ಊರು, ನಿರ್ಲಿಪ್ತಳಾಗಿ ಹೇಳಿದಳು. ಪಾಪ, ನಿನ್ನ ನೋಡಿ ಅಯ್ಯೋ ಅನ್ಸುತ್ತು. ಅಪರೂಪ ಸೌಂದರ್ಯ, ಮಾಟವಾದ ಮೈಕಟ್ಟು, ತುಂಬಿ ನಿಂತ ಎದೆ, ಇಂಪಾದ ಕಂಠ ಎಲ್ಲವೂ ನಿನಗಿದ್ದರೂ ಯಾವ ತಾಪತ್ರಯವೋ. ಹಸಿವಿಗೆ ಭಿಕ್ಷೆ ಬೇಡಬೇಕು, ಮೈ ಮುಚ್ಚಲು ಬಟ್ಟೆಯಿಲ್ಲ, ಬರಿಗಾಲಲ್ಲಿ ನಡೆಯಬೇಕು. ಕಂಡು ಕರುಳು ಕತ್ತರಿಸಿ ಹೋಯಿತು. ಕೈಲಾದ ಸಹಾಯ ಮಾಡಾಕೆ ಬಂದೆ. ಅವಳ ಮೆಚ್ಚುಗೆ ಗಳಿಸಲು ನುಡಿದ. ಏನು ಸಹಾಯ ಮಾಡಬಲ್ಲಿರಿ? ಶಾಂತಳಾಗಿಯೇ ಕೇಳಿದಳು. ಇಷ್ಟು ಬೇಡ್ಕೊಂತ ಬಿಸಿಲಿನಲ್ಲಿ ದಾರಿ ನಡೆದು ಮುಳ್ಳು ಕಲ್ಲು ತುಳಿದು ಹೀಗೆ ಚೆನ್ನಾರ ಚೆಲುವೆ ಆಗಿದ್ದೀಯಲ್ಲ, ಗಾಳಿ ಬಿಸಿಲು ಬಡಿದೇ ಇದ್ರೆ ಹೆಂಗಿರ್ತಿದ್ದೀಯಾ ಅಂತ ಸೋಜಿಗ ನಂಗೆ. ನೀನೊಪ್ಪಿದರೆ ಮನೆ ಮಾಡಿ ಇರಿಸ್ಕೊಂತೀನಿ. ಮಹಾದೇವಿಯ ತಾಳ್ಮೆ ತಪ್ಪಿತು. ಇದೇ ತಾನೇ ನಿಮ್ಮ ಸಹಾಯ? ಯಾರಿಗಾದರೂ ಅಂಥ ಸಹಾಯ ಬೇಕಿದ್ರೆ ಮಾಡಿ ಹೋಗಿ, ನನಗೆ ಬೇಕಾಗಿಲ್ಲ. ಅಣ್ಣ, ಉನ್ಮತ್ತ ಕುದುರೆಗಳಂತೆ ಹೀಗೆ ಪರಸ್ತ್ರೀಯರನ್ನು ಕಾಡಬೇಡಿರಿ. ಇದು ಪೌರುಷತ್ವಕ್ಕೆ ಕಳೆ ತರುವ ಲಕ್ಷಣವಲ್ಲ. ನೋಡುವ ಕಣ್ಣುಗಳಿಗೆ ನನ್ನ ರೂಪ ಚೆನ್ನಾಗಿರಲು ನೀವು ನಾಚಿಕೆಯಿಲ್ಲದೆ ಕೇಳಲು ಬಂದೀರಾ? ನಿಮ್ಮ ಶ್ರೋತೃವಿಗೆ ದನಿ ಇಂಪಾಗಿದೆ ಎಂದು ಮರುಳಾಗಿ ಬಂದಿರಾ?
ಹೆಣ್ಣಿನ ಮನೋಹರ ರೂಪವನ್ನು ಕಂಡು ಬಂದಿರಾ? ಮೂತ್ರ ಬಿಂದುಗಳು ಒಸರುವ ನಾಳಕ್ಕಾಗಿ ಮಾನವೀಯತೆ ಶೀಲವಂತಿಕೆಯನ್ನು ತೂರಿಟ್ಟು ಬಂದಿರಾ? ಬದುಕಿನ ಬೆಲೆ ಏನು, ಗುರಿ ಏನು, ಪರಮಾರ್ಥ ಪ್ರಪಂಚದ ಸುಖವೆಷ್ಟು ಎಂಬುದನ್ನರಿಯದ ಬುದ್ಧಿಗೇಡಿತನದಿಂದ ಬಂದಿರಾ? ಪರಸ್ತ್ರೀಯರ ನೋಟ ಬೇಟ ಕೂಟಗಳು ನರಕದ ಹೇತುಗಳು ಎಂದರಿಯದೆ ಅಜ್ಞಾನದಿಂದ ಬಂದಿರಾ? ಛೇ, ಎಂತಹ ಹೇಸಿಗೆಯ ಬಯಕೆ! ನಿನ್ನ ಕೊಳ್ಳಾಗೆ ತಾಳಿಯಿಲ್ಲ, ನಿನಗೆ ಲಗ್ನ ಆಗಿಲ್ಲ, ಗಂಡ ಇಲ್ಲ, ನೀನಿನ್ನೂ ಯಾರ ಸ್ತ್ರೀಯೂ ಅಲ್ಲ. ಅಂದಾಗ ಕೇಳಿದರೇನು ತಪ್ಪು ಚೆಲುವೆ? ಹಳ್ಳಿಯ ತರುಣ ಕೇಳಿದ. ಯಾಕಿಲ್ಲವಯ್ಯ, ಇದೋ ನೋಡು, ನನ್ನ ಗಂಡ ಚನ್ನಮಲ್ಲಿಕಾರ್ಜುನನು ನನ್ನ ಎದೆಯ ಮೇಲಿರುವನು. ಅವನ ಮಂಗಳಸೂತ್ರವಾದ ರುದ್ರಾಕ್ಷಿಯ ಮಾಲೆ ಕೊರಳನ್ನು ಬಳಸಿಲ್ಲವೇ? ಇದೆಲ್ಲವೂ ನಾನು ಶಿವನ ಸತಿ ಎಂಬುದಕ್ಕೆ ಸಾಕ್ಷಿಯಲ್ಲವೇ? ಚನ್ನಮಲ್ಲಿಕಾರ್ಜುನನ ಮೀಸಲು ಸತಿ ನಾನು. ಅವನನ್ನುಳಿದ ಪುರುಷರೆಲ್ಲ ನನಗೆ ಒಡಹುಟ್ಟಿದವರು. ನಡೆ ನಡೆ ಮರುಳೆ, ಗಡುಸು ಧ್ವನಿಯಲ್ಲಿ ಹೇಳಿದಳು. ಇದೆಂತಹ ಮಾತು ಚೆಲುವೆ? ಹೆಣ್ಣಾದ ಮೇಲೆ ಪುರುಷ ಸಂಗ ಬೇಡವೇ? ನಗು ನಗುತ್ತಾ ತರುಣ ಕೇಳಿದ. ಮಹಾದೇವಿ ಇನ್ನೂ ಕ್ರೋಧತಪ್ತಳಾದಳು. ಬಿಟ್ಟಿಹ ಮೊಲೆಯ ಭರದ ಜೌವನವ ಚೆಲುವು ಕಂಡು ಬಂದಿರಣ್ಣ, ಅಣ್ಣ ನಾ ಹೆಂಗೂಸಲ್ಲ, ಅಣ್ಣ ನಾನು ಸೂಳೆಯಲ್ಲ, ಅಣ್ಣ ಮತ್ತೆ ನನ್ನ ಕಂಡು ಆರೆಂದು ಬಂದಿರಣ್ಣ? ಚನ್ನಮಲ್ಲಿಕಾರ್ಜುನನಲ್ಲದೆ ಮಿಕ್ಕಿದ ಪರಪುರುಷರು ನಮಗಾಗದ ಮೋರೆ ನೋಡಣ್ಣ. ಅಣ್ಣ, ನನ್ನ ತುಂಬಿದ ಎದೆ ಏರಿದ ಯೌವನದ ಚೆಲುವನ್ನು ನೋಡಿ ಬಂದಿರಲ್ಲವೇ? ಆದರೇನಂತೆ, ನಾನು ಹೆಂಗೂಸಲ್ಲ, ತೋರಲು ಹೆಣ್ಣು ರೂಪು. ನನ್ನ ಅಂತರಂಗದಲ್ಲಿ ಹೆಣ್ಣಿನ ಕಾಮನೆ ದೌರ್ಬಲ್ಯಗಳಿಲ್ಲ. ಶರೀರ ರಚನೆಯಿಂದ ಹೆಣ್ಣು ಎಂದು ನೀವು ನಿಶ್ಚಯಿಸಿದರೂ ನಾನು ಸೂಳೆಯಲ್ಲ ಎಂಬುದನ್ನು ಚೆನ್ನಾಗಿ ತಿಳಿಯಿರಿ. ಧನದಾಸೆಗೋ ಮನದ ದೌರ್ಬಲ್ಯಕ್ಕೋ ಮಾಡಿಕೊಂಡವನನ್ನು ಬಿಟ್ಟು ಮತ್ತೊಬ್ಬನಿಗೆ ಸೆರಗು ಹಾಸುವ ವೇಶ್ಯೆಯಲ್ಲ ನಾನು. ಅಂದಾಗ ನನ್ನನ್ನು ಕಂಡು ಏತಕ್ಕೆ ಬಂದಿರಣ್ಣ? ನಾನು ಚನ್ನಮಲ್ಲಿಕಾರ್ಜುನನ ಚನ್ನಸತಿ. ಕಿಡಿಗೇಡಿ ತರುಣ ಬೆರಗಾಗಿ ನಿಂತಿದ್ದ. ಮಹಾದೇವಿ ಸುಡುವ ಬಿಸಿಲನ್ನೂ ಲೆಕ್ಕಿಸದೆ ಜೋಳಿಗೆಯೊಡನೆ ಮುಂದಿನ ಪಥದಲ್ಲಿ ಪಾದವಿಟ್ಟಳು. ಅಂದು ಮನಸ್ಸಿನಲ್ಲಿ ವಿಪ್ಲವೆದ್ದಿತು. ಪಾಪಕ್ಕೆ ಹುಟ್ಟಿದ ಕೂಸಿನಂತಿದೆ ಈ ನನ್ನ ಸೌಂದರ್ಯ. ಆ ಕೂಸು ಹೆತ್ತವಳಿಗೆ ಬೇಡವಾದಂತೆ ಹೊರೆಯಾದಂತೆ ಈ ನನ್ನ ಸೌಂದರ್ಯ. ನನ್ನ ಬದುಕಿಗೆ ದೊಡ್ಡ ಅನಿಷ್ಟವಾಗಿರುವ ಇದು ಹಾಳಾಗಬಾರದೆ? ಮಹಾದೇವಿಯ ಚೆಲುವು ಅವಿವಾಹಿತ ತರುಣರ ಕಣ್ಣು ಸೆಳೆಯುತ್ತಿದ್ದುದಷ್ಟೇ ಅಲ್ಲ, ಭಿಕ್ಷೆಗೆ ಬೇಡ ಹೋದಾಗ ಮಧ್ಯಮ ವಯಸ್ಸಿನ ಗೃಹಸ್ಥರ ಕಣ್ಣನ್ನೂ ಸೆಳೆಯುತ್ತಿತ್ತು. ಕೆಲವರಂತೂ ತಲೆಬಾಗಿಲಲ್ಲಿ ನಿಂತು ಭಿಕ್ಷೆಗೆ ಬಂದ ಮಹಾದೇವಿಯ ಸೌಂದರ್ಯವನ್ನು ಹೀರುವಂತೆ ಎವೆಯಿಕ್ಕದೆ ನೋಡುವಾಗ ಅವಳಿಗೆ ಆ ದೃಷ್ಟಿ ಅಸಹ್ಯ ಎನಿಸುತ್ತಿತ್ತು. ಮುಳ್ಳಿನ ಚಾವಟಿಯಿಂದ ಹೊಡೆದಂತೆನಿಸಿ ಆ ಮನೆಯ ಗೃಹಿಣಿ ಭಿಕ್ಷೆ ತರುವ ಮುನ್ನವೇ ಮುಂದೆ ಸಾಗಿಬಿಡುತ್ತಿದ್ದಳು. ಎಂತಹ ಅನಿಷ್ಟ ಪುರುಷರು! ದೈವೀ ಸಾಕ್ಷಿಯಾಗಿ ಕೈ ಹಿಡಿದ ಧರ್ಮಪತ್ನಿ ಇದ್ದೂ ಕಂಡ ಸ್ತ್ರೀಯರ ಮೇಲೆ ಕಣ್ಣು ಹಾಕುವ ಭಂಡಮೂಳರು ಎಂದು ಹೇಳಿಕೊಳ್ಳುತ್ತಿದ್ದಳು. ಇದೆಲ್ಲವನ್ನೂ ನೆನಪು ಮಾಡಿಕೊಂಡ ಮಹಾದೇವಿಗೆ ವ್ಯಥೆಯ ಅಲೆಗಳು ತೇಲಿ ಬಂದು ಅಪ್ಪಳಿಸತೊಡಗಿದವು. ಈ ಅಂದವನ್ನು ನಾನು ಕಳೆದುಕೊಳ್ಳಬೇಕು. ಇಲ್ಲವಾದರೆ ಇದು ಶಿವನನ್ನು ಕೂಡಲು ವಿಘ್ನವೊಡ್ಡುವುದು. ಮನುಷ್ಯರು ನೋಡಲು ಹೇಸುವಷ್ಟು ನಾನು ವಿಕೃತಗೊಳ್ಳಬೇಕು. ಅದಕ್ಕೆ ಏನು ಮಾಡಿಕೊಳ್ಳಲಿ? ಆಲೋಚಿಸುತ್ತಿದ್ದ ಆಲೋಚಿಸುತ್ತಾ ಪಕ್ಕದಲ್ಲಿದ್ದ ಕೆರೆಯ ದಂಡೆಯ ಮೇಲೆ ಗಿಡದ ನೆರಳಿಗೆ ಕುಳಿತು ಚಿಂತಿಸತೊಡಗಿದಳು. ಈ ನೀಳವಾದ ಕೂದಲನ್ನು ಕತ್ತರಿಸಿ ಬಿಸುಡಬೇಕು. ಒಂದು ಕಲ್ಲನ್ನು ತೆಗೆದುಕೊಂಡು ಹಲ್ಲುಗಳನ್ನು ಜಜ್ಜಿಕೊಳ್ಳಬೇಕು. ಆಗ ಬೊಚ್ಚು ಬಾಯಿಯಾದರೆ ನನ್ನನ್ನು ಮುದುಕಿ ಎಂದುಕೊಳ್ಳುವರು. ಸಣ್ಣಕ್ಕಿ ಹಲ್ಲಿನವಳೇ ಎಂದು ಯಾರೂ ಛೇಡಿಸುವುದಿಲ್ಲ. ಉರಿಯುವ ಬೆಂಕಿಯಲ್ಲಿ ಹಾಯ್ದು ಬಂದರೆ ಈ ಬಂಗಾರ ಬಣ್ಣದ ಚರ್ಮ ಕಂದಿ ಹೋಗುವುದು. ಆಗ ಯಾವ ಪುರುಷ ಪಶುವೂ ನನ್ನತ್ತ ಕಣ್ಣು ಹಾಯಿಸದು. ಮಹಾದೇವಿ ಕಣ್ಣು ಮುಚ್ಚಿಕೊಂಡು ತುಟಿ ಕಚ್ಚಿ ಕಲ್ಲೊಂದನ್ನು ತೆಗೆದುಕೊಂಡು ಕೆನ್ನೆಗೆ ಬಡಿದುಕೊಂಡಳು. ಅಪಾರ ವೇದನೆಯಿಂದಾಗಿ ಕಣ್ಣೀರು ತುಳುಕಿದವು. ಹಾಂ ಎಂದು ಚೀರಿದಳು. ಮತ್ತೆ ಗಟ್ಟಿ ಮನಸ್ಸು ಮಾಡಿ ಕಲ್ಲನ್ನು ಮುಂದೆ ತರುವಷ್ಟರಲ್ಲಿ ಯಾರೋ ಕೈಯನ್ನು ಹಿಡಿದಂತಾಗಿ ಬೆಚ್ಚಿ ಕಣ್ತೆರೆದಳು. ಇದೇನಮ್ಮ ನಿನ್ನ ಮೂರ್ಖ ಪ್ರಯತ್ನ? ಮಧ್ಯಮ ವಯಸ್ಸಿನ ಸ್ತ್ರೀಯೊಬ್ಬಳು ಕೈಯನ್ನು ಹಿಡಿದು ಆ ಕಲ್ಲನ್ನು ಬಿಸುಟಿದಳು. ಪಕ್ಕದಲ್ಲಿದ್ದ ಗಾಯಮುರಿ ತಪ್ಪಲನ್ನು ತಂದು ಕೈಯಲ್ಲಿ ಉಜ್ಜಿ ಕೆನ್ನೆಯ ಮೇಲೆ ರಕ್ತ ಒಸರುತ್ತಿದ್ದ ತಾಣಕ್ಕೆ ಒತ್ತಿ ಹಿಡಿದು ಮಹಾದೇವಿಯ ಮಗ್ಗುಲಲ್ಲಿ ಕುಳಿತಳು. ಇದೇನು ಮಗಳೇ, ಇಂತಹ ಹುಚ್ಚು ಸಾಹಸ? ತಲೆಯು ಸರಿಯಿಲ್ಲವೇ? ಆಕೆಯ ಕಣ್ಣಿನಲ್ಲಿ ವಾತ್ಸಲ್ಯ ಮರುಕಗಳು ಸಂಗಮವಾಗಿದ್ದವು. ಆಕೆ ಸುಮಾರು ತಾಯಿ ಲಿಂಗಮ್ಮನ ವಯಸ್ಸಿನವಳು. ಹೌದು ತಾಯಿ, ತಲೆ ಸರಿಯಿಲ್ಲ. ಭೋಗಾಸಕ್ತ ಪ್ರಪಂಚದಲ್ಲಿ ದೇವರಿಗೆ ಒಲಿಯುವವರು ತಲೆ ಸರಿ ಇಲ್ಲದವರು ಮಾತ್ರ. ಏನವ್ವ, ಎಂತಹ ಚಂದವಿದ್ದೀಯಾ, ನೀನೇ ಕೈಯಾರ ಮುಖ ಚಚ್ಚಿಕೊಳ್ಳುವುದೇ? ಅಹುದಮ್ಮ, ಈ ಚೆಲುವೆ ನನ್ನ ಶತ್ರುವಾಗಿದೆ. ಬಾಳ ಹಾದಿಯಲ್ಲಿ ಮುಳ್ಳಾಗಿದೆ. ಅದಕ್ಕೆ ಇದನ್ನು ಕಳೆಯ ಬಯಸಿರುವೆ. ಸೌಂದರ್ಯವನ್ನು ಶತ್ರುವೆಂದು ಯಾರಾದರೂ ಅನ್ನುವರೇ? ಅಲ್ಲದೆ ಅಂದವನ್ನು ತಂದುಕೊಳ್ಳಲು ತರುಣಿಯರು ಅಲಂಕಾರ ಮಾಡಿಕೊಳ್ಳುವರು. ಆದರೆ ನೀನು ಇರುವುದನ್ನೂ ಕಳೆದುಕೊಳ್ಳುವೆಯಾ? ನೋಡು ಅವ್ವ, ಊರೊಳಗೆ ಪ್ರದರ್ಶನ ಮಾಡಲಿಕ್ಕಷ್ಟೇ ಶ್ರೀಮಂತಿಕೆ ಒಳ್ಳೆಯದು. ಕಾಡಿನಲ್ಲಿ ಪಯಣಿಸುವಾಗ ಶ್ರೀಮಂತನಾಗಿ ತೋರದೆ ಬಡವನಾಗಿ ಕಂಡರೆ ಸುಕ್ಷೇಮ. ಏನು ಹಂಗಂದ್ರೆ? ಆಕೆ ಕೇಳಿದಳು. ಗೃಹಿಣಿಯಾದವಳಿಗೆ ಅಲಂಕಾರದಿಂದ ಅಪಾಯವಿಲ್ಲ. ಕಾಡಿನಲ್ಲಿ ಅಲೆದಾಡುವ ನನ್ನಂಥ ವಿರಾಗಿಣಿಗೆ ಅದು ಬಾಧಕ. ಸುರಕ್ಷಿತವಾಗಿ ಗುರಿ ಮುಟ್ಟಬೇಕಾದರೆ ನಾನು ಕುರೂಪಿಯಾಗುವುದೇ ಒಳ್ಳಿತು. ಹುಚ್ಚಮ್ಮ, ಇಂಥ ದುಡುಕುತನ ಸಲ್ಲದು. ದೇವರು ದೊಡ್ಡವನು, ನನ್ನನ್ನು ಸಮಯಕ್ಕೆ ಸರಿಯಾಗಿ ಕಳಿಸಿದ. ಕರೆಗೆ ಕೆರೆಗೆ ಬಟ್ಟೆ ಒಗೆಯಲು ಬಂದು ಹಿಂಡಿ ಸಿಂಬೆ ಮಾಡಿ ಬುಟ್ಟಿಯಲ್ಲಿಡುತ್ತಿದ್ದೆ. ನಿನ್ನ ಈ ಉದ್ವೇಗ ನೋಡಿ ಓಡಿ ಬಂದೆ. ನೋಡಮ್ಮ, ದುಡುಕುತನದ ಕೈಲಿ ಬುದ್ಧಿ ಕೊಡಬಾರದು. ಅಂದವಾದ ಮೂಗು ಕೊಯ್ಕೊಂಡು ನಂತರ ಅತ್ತು ಕರೆದರೆ ಬರದು. ನಂತರ ಬೇಕೆಂಬ ಬಯಕೆ ಬರದು ತಾಯಿ. ಶಿವನನ್ನೊಲಿಸಲು ಈ ಚರ್ಮದ ಸೌಂದರ್ಯ ಬೇಕಿಲ್ಲ, ಮಹಾದೇವಿ ಹೇಳಿದಳು. ಶಿವನಾಟ ಬಲು ಮೋಜಿನದು ತಂಗಿ. ಅವನ ಒಲಿಮೆ ಪಡೆಯುವುದು ಬಹಳ ಕಷ್ಟಕರ. ಪರಿಮಳಿಸುವ ನುಚ್ಚು ಮಲ್ಲಿಗೆ ಗುಚ್ಛವಿಟ್ಟು ಸುತ್ತಲೂ ಮುಳ್ಳು ಇರಿಸುವ. ವಿಘ್ನಗಳನ್ನು ಎದುರಿಸಿ ಕಷ್ಟದ ಕಡಲಿನಲ್ಲಿ ಈಜಿ ಶಿವನೊಲಿಮೆಯ ಮುತ್ತನ್ನು ಹೊಂದಬೇಕು. ಸಿಟ್ಟಿಗೆದ್ದು ಚಿನ್ನದ ಕಲ್ಲನ್ನು ಬಿಸುಡುವೆ ಎಂಬುದು, ಕಡಲಿನ ನೀರನ್ನು ಹೊರಚೆಲ್ಲುವೆ ಎಂಬುದು ಮೂರ್ಖ ಪ್ರಯತ್ನ. ಕಲ್ಲಿನಿಂದ ಚಿನ್ನವನ್ನು, ಕಡಲ ತಳದಿಂದ ಮುತ್ತನ್ನು ತೆಗೆಯುವ ಸಾಹಸವನ್ನಷ್ಟೇ ಮಾಡಬೇಕು. ಆ ಸ್ತ್ರೀಯ ಕಣ್ಣಿನಲ್ಲಿ ವಿವೇಕ ಬೆಳಗುತ್ತಿತ್ತು. ಮಹಾದೇವಿ ಮೂಕಳಾಗಿ ಕುಳಿತಳು. ತನ್ನ ಆವೇಶದ ವರ್ತನೆ ಅರ್ಥರಹಿತವಾದುದು ಎಂದು ನಾಚಿ ನೀರಾದಳು. ಸೂರ್ಯನೂ ಸಹ ಗ್ರಹಣದ ಬಂಧನಕ್ಕೆ ಸಿಕ್ಕು ಮಂಕಾಗುವಂತೆ ಎಂತೆಂತಹವರ ವಿವೇಕವೂ ಆವೇಶ ಹತಾಶೆಗಳಿಗೆ ಸಿಕ್ಕು ಮಂಕಾಗುವುದಲ್ಲ ಎಂದು ವಿಸ್ಮಿತಳಾದಳು. ಆ ಸ್ತ್ರೀಯನ್ನು ಕೃತಜ್ಞತೆಯಿಂದ ನೋಡಿ ಕೆರೆಯ ನೀರನ್ನು ಬೊಗಸೆಗಳಲ್ಲಿ ಕುಡಿದು ಮುಂದೆ ನಡೆದಳು. ಅಂದು ಬಿಸಿಲ ಧಗೆ ವಿಪರೀತವಾಗಿತ್ತು. ದಾರಿಯಲ್ಲಿ ಸಿಕ್ಕ ಹಳ್ಳಿಗರು ಮಾತನಾಡಿಕೊಳ್ಳತೊಡಗಿದ್ದರು. ಇಂದು ಮೊದಲ ಮುಂಗಾರು ಮಳೆ ಬೀಳಬಹುದು. ಧಗೆ ವಿಪರೀತವಾಗಿದೆ. ಈಗೆರಡು ಮೂರು ದಿವಸಗಳಿಂದಲೂ ಮೋಡಗಳು ಬಂದು ತೂಗಿ ತೂಗಿ ಹೋಗುತ್ತಿವೆ. ಮಹಾದೇವಿ ಆಗಸವನ್ನು ತಲೆ ಎತ್ತಿ ನೋಡಿದಳು. ಮೋಡಗಳು ಉಯ್ಯಾಲೆಯಾಡುತ್ತಿದ್ದವು. ದಿಗಂತದ ಒಂದೆರಡು ಕಡೆಗಳಲ್ಲಿ ಮಳೆ ಬೀಸುವ ಸಂಕೇತವೆಂಬಂತೆ ಪಟ್ಟೆಯಾಕಾರದ ಚಿತ್ರ ಕಾಣಬರುತ್ತಿತ್ತು. ಸೂರ್ಯನು ಆಗಾಗ ಮೋಡಗಳ ಒಡನೆ ಲೀಲೆಯಾಡುತ್ತಾ ಕಣ್ಣು ಮುಚ್ಚಾಲೆಯಲ್ಲಿ ತೊಡಗಿದ್ದ. ಗಾಳಿ ಬಲವತ್ತರವಾಗಿ ಬೀಸತೊಡಗಿತು. ಮೋಡಗಳು ತ್ವರಿತಗತಿಯಲ್ಲಿ ಸಂಗ್ರಹವಾಗತೊಡಗಿದವು. ಮಹಾದೇವಿ ಉದ್ರೇಕಗೊಳ್ಳುತ್ತಿದ್ದ ಪ್ರಕೃತಿಯನ್ನು ನೋಡಿದಳು. ಮಳೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಮುನ್ನವೇ ನಿಲ್ಲಲು ನೆರಳನ್ನು ಹುಡುಕಿಕೊಳ್ಳಬೇಕು ಎಂದುಕೊಂಡಳು. ಆದರೆ ಆ ಅರಣ್ಯದಲ್ಲಿ ಎಲ್ಲಿಯೂ ಅಂತಹ ತಾಣ ಕಣ್ಣಿಗೆ ಬೀಳಲಿಲ್ಲ. ಮಳೆ ರಭಸದಿಂದ ಹನಿಯತೊಡಗಿತು. ಅದಕ್ಕೆ ಹಿನ್ನೆಲೆಯನ್ನೀಯುವಂತೆ ಮೋಡ ಮೋಡಗಳ ಘರ್ಷಣೆ ತೀವ್ರವಾಯಿತು. ಮಿಂಚಿನ ಬೆಳಕು, ಗುಡುಗಿನ ಆರ್ಭಟಗಳು ಸೇರಿ ಪ್ರಕೃತಿಯನ್ನು ರುದ್ರ ಭಯಂಕರಿಯನ್ನಾಗಿ ಮಾಡಿದವು. ಮಹಾದೇವಿ ಗಿಡವೊಂದರ ಕೆಳಗೆ ನಿಂತಳು. ಧಾರಾಕಾರವಾಗಿ ಮಳೆಯಿಂದ ತೊಯ್ದು ತೊಪ್ಪೆಯಾಗಿ ಗುಬ್ಬಚ್ಚಿಯಂತೆ ಮುದುರಿ ಕುಳಿತಳು. ಧೋ ಧೋ ಎಂದು ಪ್ರಚಂಡವಾಗಿ ಸುರಿದ ಮಳೆಯ ಆವೇಶ ಕಂಡು ನಡುಗಿ ಹೋದಳು. ಕಣ್ಣು ಕೋರೈಸುವ ಮಿಂಚು, ಜಗತ್ತನ್ನು ಕವಿದ ಮಂಕು ಆಕೆಯನ್ನು ಪ್ರವಾಹಕ್ಕೆ ಸಿಕ್ಕ ಹುಲ್ಲುಕಡ್ಡಿಯನ್ನಾಗಿ ಮಾಡಿದ್ದವು.
ಆಗಲಿ ಪ್ರಕೃತಿ, ನೀನು ಶಿವನ ಪೂಜೆ ಮಾಡತೊಡಗಿರುವೆಯಾ? ಮಾಡು ಮಾಡು. ನಾವು ದಿನವೂ ಅಲ್ಪ ಸ್ವಲ್ಪವಾಗಿ ಮಾಡಿದರೆ ನಿನ್ನದು ಬೃಹತ್ ಪೂಜೆ ಎಂದು ನಸುನಕ್ಕಳು. ಮಳೆಯು ತೀವ್ರವಾಗಿ ಸುರಿದು ಕ್ಷಣಕಾಲ ವಿಶ್ರಾಂತಿ ತೆಗೆದುಕೊಂಡಿತು. ಮಹಾದೇವಿ ಮುಂದೆ ನಡೆಯಲು ಇಪ್ಪತ್ತು ಹೆಜ್ಜೆ ಇಟ್ಟು ನಡೆಯಲಾರದೆ ಸೋತಳು. ಸಾಲದ್ದಕ್ಕೆ ಅರಣ್ಯದಲ್ಲಿ ನಡೆಯುವಾಗ ಮುಳ್ಳೊಂದು ಅಂಗಾಲೊಳಗೆ ತೂರಿ ಮುರಿದಿದ್ದಿತು. ಇನ್ನೊಂದು ಮುಳ್ಳಿನಿಂದ ತೆಗೆಯಲು ಎಷ್ಟು ಪ್ರಯತ್ನಿಸಿದರೂ ಸಾಧ್ಯವಾಗದೆ ಹತಾಶಳಾಗಿ ಸುಮ್ಮನಾಗಿದ್ದಳು. ಆದರೆ ಅದು ಕೀವನ್ನುಂಟು ಮಾಡಿ ವಿಪರೀತ ನೋವು ಕೊಡುತ್ತಿತ್ತು. ಮುಂದೆ ಕಾಲಿಡಲಾರದಷ್ಟು ನಿಸ್ಸಹಾಯಕಳನ್ನಾಗಿ ಮಾಡಿತ್ತು. ಸಾಲದ್ದಕ್ಕೆ ಸೀರೆಯೆಲ್ಲ ತೊಯ್ದು ಪಟಪಟನೆ ಬಡಿದು ಕಾಲಿಗೆ ಸಿಕ್ಕುತ್ತಿತ್ತು. ಚೆನ್ನಾಗಿ ತೋಯಿಸಿಕೊಂಡ ಕೋಮಲ ಶರೀರ ಪ್ರಕೃತಿಯ ವಿಕೋಪಕ್ಕೆ ನಡುಗತೊಡಗಿತು. ಮೈಯ ಶಾಖ ವೃದ್ಧಿಯಾಗಿ ಅಂತಹ ಚಳಿಯಲ್ಲೂ ಕೆಂಡದಂತೆ ಸುಡತೊಡಗಿತು. ಎಲ್ಲಿಯಾದರೂ ಮಲಗಬೇಕೆಂದರೆ ನೆಲದ ಮೇಲೆ ನೀರು ಹರಿಯುತ್ತಿತ್ತು. ಕೂದಲು ತೊಯ್ದು ತಲೆಯು ಭಾರವಾಗಿ ಕೊಡವನ್ನು ಹೊತ್ತಂತೆನಿಸಿತು. ಶರೀರದ ತಾಪ ವರ್ಧಿಸಿದಾಗ ಮನಸ್ಸು ಖಿನ್ನವಾಯಿತು. ಸತ್ವ ಪರೀಕ್ಷೆಯೋ ಎಂಬಂತೆ ಮಳೆಯು ಮತ್ತೆ ಆರಂಭವಾಯಿತು. ಹೊತ್ತು ಮುಳುಗಿದ ಸೂಚನೆಗಳು ಕಾಣಬರತೊಡಗಿದವು. ಕತ್ತಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿ ತೋರಿತು. ಮಹಾದೇವಿ ನಿಸ್ಸತ್ವಗೊಂಡು ಕುಳಿತುಬಿಟ್ಟಳು. ಅವಳು ನೋಡುತ್ತಿದ್ದಂತೆಯೇ ಹಾವು ಮಿಂಚೊಂದು ಮಿಂಚಿ ಬಲವಾದ ಸಿಡಿಲು ಹಾರಿತು. ಅದನ್ನು ನೋಡಲಾರದೆ ಕಣ್ಣು ಮುಚ್ಚಿದಳು. ಆ ಹಾವು ಮಿಂಚಿನ ಬೆಳಗಿನಲ್ಲಿ ಜಗತ್ತೆಲ್ಲ ತೀಕ್ಷ್ಣವಾಗಿ ಬೆಳಗಿತು. ತನ್ನ ಮಗ್ಗುಲಲ್ಲೇ ಸಿಡಿಲು ಹಾರಿದಂತೆನಿಸಿತು. ಕ್ಷಣಕಾಲದ ನಂತರ ಕಣ್ಣು ಬಿಚ್ಚಿ ನೋಡಿದಾಗ ತಾನು ದೀರ್ಘಕಾಲ ನಿಂತು ಆಶ್ರಯ ಪಡೆದುಕೊಂಡ ವೃಕ್ಷ ಸಿಡಿಲಿನ ಹೊಡೆತಕ್ಕೆ ಸಿಕ್ಕಿ ಉರಿಯತೊಡಗಿತ್ತು. ಆಕೆ ತಲ್ಲಣಿಸಿದಳು. ಇಲ್ಲಿಯ ತನಕ ಅಲ್ಲೇ ನಿಂತಿದ್ದೆ, ಈಗಲೂ ಅಕಸ್ಮಾತ್ ಅಲ್ಲೇ ನಿಂತಿದ್ದರೆ ಎಂಬ ಆಲೋಚನೆ ಸುಳಿಯಿತು. ಬಿರುಗಾಳಿಗೆ ಸಿಕ್ಕ ದೋಣಿಯಂತೆ ಮನ ಹೊಯ್ದಾಡತೊಡಗಿತು. ನೀನು ನಿಜಕ್ಕೂ ಮೂರ್ಖಳು. ಯಾವುದೋ ಹುಚ್ಚು ಆದರ್ಶ ಆವೇಶಗಳ ಕೈಕೂಸಾದೆ. ಅವಕಾಶ ಸಿಕ್ಕುದೇ ಸಾಕೆಂದು ಮನದ ದುರ್ಬಲ ಅಂಶ ಮೆಲ್ಲನೆ ಪಿಸುಗುಟ್ಟಿತು. ಇಲ್ಲ, ನನ್ನದು ಆವೇಶದ ಅಲ್ಪಸ್ಫೂರ್ತಿಯ ನಿರ್ಧಾರವಲ್ಲ, ಆತ್ಮಸ್ಥೈರ್ಯದ ಅಂತರಂಗ ಮಥನದ ಪರಿಪಕ್ವ ನಿರ್ಧಾರ. ಕಾಲವಿನ್ನೂ ಮಿಂಚಿಲ್ಲ, ಇನ್ನೊಮ್ಮೆ ವಿಮರ್ಶೆ ಮಾಡಿಕೊ. ಈ ಮಾರ್ಗ ಬಹುಕಠಿಣ. ತಾಯಿ ತಂದೆ ಎಲ್ಲರನ್ನೂ ಬಿಟ್ಟು ಕರುಳುಬಳ್ಳಿಯನ್ನು ಕತ್ತರಿಸಿಕೊಂಡು ಬಂದಿರುವುದಷ್ಟೇ ಅಲ್ಲ, ಏಕಾಂಗಿಯಾಗಿ ಅದರಲ್ಲೂ ಸುಂದರ ತರುಣಿಯಾಗಿ ಕಾಡು ಮೇಡು ಅಲೆಯುವುದು, ದುಷ್ಟರ ಕಣ್ಣಿನಿಂದ ಪಾರಾಗುವುದು ಎಷ್ಟು ಕಷ್ಟ ಸಾಧ್ಯ. ಇದಕ್ಕೆ ಅಸಾಮಾನ್ಯ ವಿಲಕ್ಷಣ ಧೈರ್ಯ ಬೇಕು. ಮನಸ್ಸು ಬುದ್ಧಿ ಎಳೆಯಿತು. ಇಷ್ಟು ಕಠಿಣ ಮಾರ್ಗವೆಂದು ತಿಳಿಯದಷ್ಟು ಹಸುಳೆ ಏನಲ್ಲ ನಾನು. ಮತ್ತು ಅನೇಕರು ತಿಳಿದಂತೆ ಬಾಳಲಾರದವು ಸನ್ಯಾಸಿಗಳಾಗುವರು ಎಂಬುದು ಅಪರಿಪಕ್ವ ವಿಚಾರ. ಸನ್ಯಾಸಿಯಾದವನು ಎದುರಿಸಬೇಕಾದಷ್ಟು ವಿಪತ್ತುಗಳು ಗೃಹಸ್ಥನಿಗೆ ಬರವು. ಧೈರ್ಯಶಾಲಿಯಾದಲ್ಲದೆ ಸನ್ಯಾಸ ಜೀವನ ಅಸಾಧ್ಯ. ಆ ಧೈರ್ಯ ಕೆಚ್ಚಿನಿಂದಲೇ ನಾನು ಬಂದಿರುವೆ. ಇಟ್ಟ ಅಡಿ ಹಿಂದಕ್ಕೆ ತೆಗೆಯೆ. ಮುಂದಡಿ ಇಟ್ಟು ಗುರಿ ಮುಟ್ಟುವುದು ಇಲ್ಲವೇ ಮಡಿಯುವುದು ಒಂದೇ ನನ್ನ ಕಣ್ಣ ಮುಂದಿರುವುದು. ಮಹಾದೇವಿಯ ವಿವೇಕವು ಮನಸ್ಸಿಗೆ ಉತ್ತರ ನೀಡಿತು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಲವತ್ತನೇ ಅಧ್ಯಾಯದ ಮೊದಲ ಭಾಗ. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.